ರಾಮದುರ್ಗ ಪಟ್ಟಣದ ಹೊರವಲಯದ ಮುಳ್ಳೂರು ಗುಡ್ಡದ ಶಿವನ ಮೂರ್ತಿ ಬಳಿ ನಿನ್ನೆ ತಡರಾತ್ರಿ ಗೊಬ್ಬರ ತುಂಬಿದ ಲಾರಿ ಪಲ್ಟಿಯಾಗಿ ಚಾಲಕ ಸ್ಥಳದಲ್ಲೇ ಮೃತಪಟ್ಟಿರುವ ಘಟನೆ ನಡೆದಿದೆ. ಸುದ್ದಿ ತಿಳಿದ ತಕ್ಷಣ ಸ್ಥಳಕ್ಕೆ ಧಾವಿಸಿದ ರಾಮದುರ್ಗದ ಪೊಲೀಸ್ ಠಾಣೆಗೆ ಪಿಎಸ್ಐ ಸವಿತಾ ಮುನ್ಯಾಳ್, ಎಎಸ್ಐ ಕೆಂಪ್ ಶಿವಣ್ಣವರ್ ಹಾಗೂ ಪೊಲೀಸ್ ಸಿಬ್ಬಂದಿ ಹನುಮಂತ ವಾಸನ್ ಜೆಸಿಬಿ ಮೂಲಕ ಕಾರ್ಯಾಚರಣೆ ನಡೆಸಿ ಮೃತದೇಹವನ್ನ ಆಚೆಗೆ ತೆಗೆದಿದ್ದಾರೆ. ಮೃತ ಚಾಲಕ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಗುಡಕುಂಟಿ ಗ್ರಾಮದ ಶರಣಪ್ಪಗೌಡ ಭೀಮನಗೌಡ ಹರಳಳ್ಳಿ, ವಯಸ್ಸು 39 ಎಂದು ಗುರುತಿಸಲಾಗಿದ್ದು, ಈ ಪ್ರಕರಣ ರಾಮದುರ್ಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಜರುಗಿದೆ.
ಅದನ್ನ ಕೀಳ್ಬೇಕಾರ ಅದನ್ನ, ಅದನ್ನ ಕೀಳ ಕೀಳ ಅದನ್ನ. ಅದಾರ ಸರ್.